ಆರ್ಥಿಕ ಸಂಕಷ್ಟದಿಂದ ಕಂಗಾಲಾಗಿರುವ ಪಾಕಿಸ್ತಾನ ವಿಶ್ವದ ಮುಂದೆ ಭಿಕ್ಷೆ ಬೇಡ್ತಾ ಇದೆ. ಪ್ರತಿ ಪೈಸೆಗೂ ಲೆಕ್ಕ ಇಡಬೇಕಾದ ಪರಿಸ್ಥಿತಿಯಲ್ಲಿ ಪಾಕಿಸ್ತಾನ ಇದೆ. ಈ ಹೊತ್ತಲ್ಲಿ ದುಡ್ಡನ್ನ ಉಳಿಸಲು ಬರೋಬ್ಬರಿ ಒಂದು ಪಾಯಿಂಟ್ ಐದು ಲಕ್ಷ ಸರ್ಕಾರಿ ಉದ್ಯೋಗಗಳನ್ನ ಪಾಕಿಸ್ತಾನ ಸರ್ಕಾರ ಕಡಿತಗೊಳಿಸಿದೆ. ಅದಲ್ಲದೆ ಆರು ಸಚಿವಾಲಯಗಳನ್ನ ಮುಚ್ಚಿದ್ದು, ಇನ್ನೆರಡು ಸಚಿವಾಲಯಗಳನ್ನ ವಿಲೀನಗೊಳಿಸುವ ನಿರ್ಧಾರಕ್ಕೆ ಪಾಕಿಸ್ತಾನ ಬಂದಿದೆ. ಅಂತಾರಾಷ್ಟ್ರೀಯ ಹಣಕಾಸು ನಿಧಿಯಿಂದ ಸಾಲ ಪಡೆಯಬೇಕಿರುವ ಕಾರಣ ಪಾಕಿಸ್ತಾನ ಸರ್ಕಾರ ಈ ಎಲ್ಲ ಕ್ರಮಗಳನ್ನು ಕೈಗೊಂಡಿದೆ. ಭಾರಿ ಆರ್ಥಿಕ ಸಂಕಷ್ಟದಲ್ಲಿ ಪಾಕಿಸ್ತಾನ, ಒಂದು ಪಾಯಿಂಟ್ ಐದು ಲಕ್ಷ ಸರ್ಕಾರಿ ಹುದ್ದೆ ಕಟ್, ಆರು ಸಚಿವಾಲಯ ಬಂದ್. IMF ಷರತ್ತಿಗೆ ಬೆಚ್ಚಿ ಬಿದ್ದ ಪಾಕಿಸ್ತಾನ. ಹೌದು, ಆರ್ಥಿಕ ಸಂಕಷ್ಟದಿಂದ ತತ್ತರಿಸುತ್ತಿರುವ ಪಾಕಿಸ್ತಾನವು ಆಡಳಿತಾತ್ಮಕ ವೆಚ್ಚ ಕಡಿತ ಕ್ರಮ ಕೈಗೊಂಡಿದೆ. ಪಾಕ್ ಅನ್ನ ಆರ್ಥಿಕ ಸಂಕಟದಿಂದ ಪಾರು ಮಾಡಲು ಅಂತಾರಾಷ್ಟ್ರೀಯ ಹಣಕಾಸು ನಿಧಿ ಇತ್ತೀಚೆಗೆ ಏಳು ಬಿಲಿಯನ್ ಡಾಲರ್ ಸಾಲ ನೀಡಲು ಒಪ್ಪಿತ್ತು. ಅಂದ್ರೆ ನಮ್ಮ ಭಾರತೀಯ ರೂಪಾಯಿಯಲ್ಲಿ ಬರೋಬ್ಬರಿ ಐವತ್ತಾರು ಸಾವಿರ ಕೋಟಿ ರೂಪಾಯಿಗೂ ಹೆಚ್ಚು ಹಣ ಸಾಲ ನೀಡಲು ಪಾಕಿಸ್ತಾನಕ್ಕೆ ಹಲವು ಷರತ್ತುಗಳನ್ನು IMF ವಿಧಿಸಿತ್ತು. ಇದರಲ್ಲಿ ಅನಗತ್ಯ ಆಡಳಿತಾತ್ಮಕ ವೆಚ್ಚ ಕಡಿತವೂ ಸೇರಿತ್ತು. ಇದಕ್ಕೆ ಪಾಕಿಸ್ತಾನ ಒಪ್ಪಿದ ಕಾರಣ IMF ಈಗ ಸಾಲವನ್ನ ನೀಡ್ತಾ ಇದೆ. IMF ಷರತ್ತಿನಂತೆ ಪಾಕಿಸ್ತಾನ ಸರ್ಕಾರ ಆರು ಸಚಿವಾಲಯಗಳನ್ನು ಮುಚ್ಚಿದ್ದು, ಎರಡು ಸಚಿವಾಲಯಗಳನ್ನು ವಿಲೀನಗೊಳಿಸಲು ನಿರ್ಧರಿಸಿದೆ. ಜೊತೆಗೆ ವಿವಿಧ ಸಚಿವಾಲಯಗಳಲ್ಲಿದ್ದ ಸುಮಾರು ಒಂದು ಪಾಯಿಂಟ್ ಐದು ಲಕ್ಷ ಸರ್ಕಾರಿ ಹುದ್ದೆಗಳನ್ನು ಕಡಿತ ಮಾಡಿದ್ದು, ಲಕ್ಷಾಂತರ ಜನ ಕೆಲಸ ಕಳೆದುಕೊಂಡಿದ್ದಾರೆ. ಇದಲ್ಲದೆ ಹಲವು ಯೋಜನೆಗಳ ಸಬ್ಸಿಡಿ ಕಡಿತ, ಕೃಷಿ ಹಾಗೂ ರಿಯಲ್ ಎಸ್ಟೇಟ್ ಮೇಲೆ ತೆರಿಗೆ ಏರಿಕೆ ಮುಂತಾದ ಕ್ರಮಗಳನ್ನು ಕೂಡ ಕೈಗೊಳ್ಳಲು ಒಪ್ಪಿಗೆ ನೀಡಲಾಗಿದೆ. ಕಳೆದ ವರ್ಷ ಮೂರು ಲಕ್ಷ ಹಾಗೂ ಈ ವರ್ಷ ಏಳು ಪಾಯಿಂಟ್ ಮೂವತ್ತೆರಡು ಲಕ್ಷ ಹೊಸ ತೆರಿಗೆದಾರರನ್ನ ನೋಂದಾಯಿಸಲಿದ್ದು, ವಾಹನ ಹಾಗೂ ಆಸ್ತಿ ಖರೀದಿ ಮಾಡಲು ತೆರಿಗೆ ಪಾವತಿಯನ್ನ ಕಡ್ಡಾಯಗೊಳಿಸಲಾಗಿದೆ. ಭಾರೀ ಪ್ರಮಾಣದ ಸಾಲದಿಂದ ಪಾಕಿಸ್ತಾನ ತೀವ್ರ ಸಂಕಷ್ಟಕ್ಕೆ ಸಿಲುಕಿದೆ. ಮುಂದಿನ ನಾಲ್ಕು ವರ್ಷಗಳಲ್ಲಿ ಇಪ್ಪತ್ನಾಲ್ಕು ಲಕ್ಷ ಕೋಟಿ ರೂಪಾಯಿ ಸಾಲ ಮರುಪಾವತಿ ಮಾಡಬೇಕಿದೆ. ಹೀಗಾಗಿ IMF ಒಡ್ಡಿದ ಷರತ್ತುಗಳನ್ನು ಮರುಮಾತಿಲ್ಲದೆ ಒಪ್ಪಬೇಕಾದ ಪರಿಸ್ಥಿತಿಯಲ್ಲಿ ಪಾಕ್ ಇದೆ. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿಯೂ ಕೂಡ ಪಾಕಿಸ್ತಾನದ ಆರ್ಥಿಕತೆ ಪಾತಾಳಕ್ಕೆ ಕುಸಿದಿತ್ತು. ಆಗಲೂ ಕೂಡ ಅಂತಾರಾಷ್ಟ್ರೀಯ ಹಣಕಾಸು ಸಂಸ್ಥೆ ಮೂರು ಬಿಲಿಯನ್ ಡಾಲರ್ ಬೇಲ್ಔಟ್ ಪ್ಯಾಕೇಜ್ ಅನ್ನ ನೀಡಿ ಪಾಕಿಸ್ತಾನವನ್ನ ಉಳಿಸಿಕೊಂಡಿತ್ತು. ಈಗ ಪಾಕ್ ನೆರವಿಗೆ IMF ಬಂದಿದೆ. ಐಎಂಎಫ್ನಿಂದ ಇಪ್ಪತ್ನಾಲ್ಕು ಬಾರಿ ಸಾಲ ಪಡೆದಿರುವ ಪಾಕ್, ಭಾರತದೊಂದಿಗೆ ಸಂಬಂಧ ಹದಗೆಟ್ಟಿರುವುದೇ ಪಾಕ್ಗೆ ಸಮಸ್ಯೆ.
ಒಂದು ಅಂಶವನ್ನ ಪ್ರಮುಖವಾಗಿ ಗಮನಿಸುವುದಾದರೆ, ಪಾಕಿಸ್ತಾನದ ಆರ್ಥಿಕ ಪರಿಸ್ಥಿತಿ ದಶಕಗಳಿಂದಲೂ ಇದೇ ರೀತಿ ಇದೆ. ಸಾವಿರದ ಒಂಬೈನೂರ ಐವತ್ತೆಂಟರಿಂದ ಇಲ್ಲಿಯವರೆಗೂ ಇಪ್ಪತ್ನಾಲ್ಕು ಬಾರಿ ಅಂತಾರಾಷ್ಟ್ರೀಯ ಹಣಕಾಸು ನಿಧಿಯಿಂದ ಪಾಕಿಸ್ತಾನ ಸಾಲ ತೆಗೆದುಕೊಂಡಿದೆ. I M ಎಫ್ನ ಅತಿ ದೊಡ್ಡ ಸಾಲಗಾರ ದೇಶಗಳ ಪಟ್ಟಿಯಲ್ಲಿ ಪಾಕಿಸ್ತಾನಕ್ಕೆ ಸದ್ಯ ಐದನೇ ಸ್ಥಾನ ಇದೆ. ಪ್ರತಿ ಬಾರಿಯೂ ಸಾಲ ತೆಗೆದುಕೊಳ್ಳುವಾಗ ಪಾಕಿಸ್ತಾನ I M ಎಫ್ನ ಷರತ್ತುಗಳನ್ನು ಪೂರೈಸುತ್ತೆ. ಆದರೆ ಅದಾದ ಬಳಿಕ ಹಣಕಾಸನ್ನ ಸರಿಯಾಗಿ ನಿರ್ವಹಿಸದ ಕಾರಣ ಪಾಕಿಸ್ತಾನ ಪ್ರತಿ ವರ್ಷವೂ ಆರ್ಥಿಕ ತುರ್ತು ಪರಿಸ್ಥಿತಿಗೆ ಸಿಲುಕ್ತಾ ಇದೆ. ಭಾರತದ ಜೊತೆಗಿನ ಸಂಬಂಧ ಹದಗೆಟ್ಟಿರುವುದು ಪಾಕಿಸ್ತಾನಕ್ಕೆ ನುಂಗಲಾರದ ತುತ್ತಾಗಿದೆ. ಭಾರತದೊಂದಿಗೆ ಉತ್ತಮ ಸಂಬಂಧ ಹೊಂದಿದ್ರೆ ಪಾಕಿಸ್ತಾನದ ಆರ್ಥಿಕತೆ ನಿಜಕ್ಕೂ ಉತ್ತಮವಾಗಿರ್ತಿತ್ತು ಎಂಬುದು ತಜ್ಞರ ಅಭಿಪ್ರಾಯ. ಆದ್ದರಿಂದ ಭಾರತದ ಜೊತೆ ಮತ್ತೆ ವ್ಯಾಪಾರ ವಹಿವಾಟನ್ನ ಪ್ರಾರಂಭಿಸಿ ಅಂತ ಪಾಕಿಸ್ತಾನದ ವರ್ತಕ ಸಮುದಾಯ ಅಲ್ಲಿನ ಸರ್ಕಾರಕ್ಕೆ ಒತ್ತಾಯಿಸುತ್ತಲೇ ಬಂದಿದೆ. ಭಾರತದ ಉತ್ಪನ್ನಗಳ ಮೇಲೆ ಪಾಕಿಸ್ತಾನ ಬಹಳಷ್ಟು ಅವಲಂಬಿತ ಆಗಿದೆ. ಈಗ ನೇರ ವ್ಯಾಪಾರ ಇಲ್ಲದಿರುವುದರಿಂದ ಭಾರತದಿಂದ ಹೋಗುವ ಎಲ್ಲಾ ಸರಕುಗಳು ದುಬೈ ಅಥವಾ ಸಿಂಗಾಪುರದಂತಹ ದೇಶಗಳ ಮೂಲಕ ಪಾಕಿಸ್ತಾನಕ್ಕೆ ಹೋಗಬೇಕಿದೆ. ಇದು ಸಹಜವಾಗಿ ಉತ್ಪನ್ನಗಳ ಬೆಲೆ ಹೆಚ್ಚಳಕ್ಕೆ ಕಾರಣವಾಗಿದ್ದು ಪಾಕಿಸ್ತಾನಕ್ಕೆ ದೊಡ್ಡ ಹೊಡೆತ ಬೀಳ್ತಾ ಇದೆ. ಆದ್ದರಿಂದ ಭಾರತದ ಜೊತೆಗಿನ ವ್ಯಾಪಾರವನ್ನ ಮತ್ತೆ ಶುರು ಮಾಡಲು ಪಾಕಿಸ್ತಾನ ಉತ್ಸುಕವಾಗಿದೆ. ಒಟ್ಟಿನಲ್ಲಿ ಪಾಕಿಸ್ತಾನದ ಆರ್ಥಿಕ ಪರಿಸ್ಥಿತಿ ಭಾರಿ ಪ್ರಮಾಣದಲ್ಲಿ ಹದಗೆಟ್ಟಿದ್ದು I M ಎಫ್ನಿಂದ ಭಾರಿ ಸಾಲವನ್ನ ಪಡಿತಾ ಇದೆ. ಇದೇ ವೇಳೆ ನಮ್ಮ ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ಪಾಕಿಸ್ತಾನ ನಮ್ಮ ಜೊತೆ ಸರಿಯಾಗಿ ಇದ್ದಿದ್ರೆ I M ಎಫ್ಗಿಂತಲೂ ಹೆಚ್ಚಿನ ಸಾಲವನ್ನ ನೀಡುತ್ತಿದ್ದೆವು ಎನ್ನುವ ಮೂಲಕ ಪಾಕಿಸ್ತಾನ ಸರ್ಕಾರಕ್ಕೆ ಬಿಸಿ ಮುಟ್ಟಿಸುವ ಪ್ರಯತ್ನವನ್ನ ಮಾಡಿದ್ದಾರೆ.